ಕಾರ್ಮಿಕ ಇಲಾಖೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ನಗರದ ಚಿಕ್ಕಮಂಡ್ಯದಲ್ಲಿ ನಿರ್ಮಿಸಲಾಗಿರುವ ನೂತನ ಕಾರ್ಮಿಕ ಭವನ ಕಟ್ಟಡವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರ ಕಾರ್ಮಿಕರು, ರೈತರು ಹಾಗೂ ಮಹಿಳೆಯರ ಅಭಿವೃದ್ಧಿಗಾಗಿ ಶ್ರಮ ವಹಿಸ್ತಾ ಇದೆ ಅಂತ ಭರವಸೆ ನೀಡಿದರು. ಕಾರ್ಮಿಕ ಮುಖಂಡರು ಹಾಗೂ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಾರ್ಮಿಕರಿಗೆ ಸರ್ಕಾರ ನೀಡುವ ಯೋಜನೆಗಳ ಕುರಿತು ಮನೆ ಮನೆಗೆ ಮಾಹಿತಿ ನೀಡುವ ಕಾರ್ಯ ಕೈಗೊಳ್ಳಿ, ಆಗ ಸರ್ಕಾರಿ ಯೋಜನೆಗಳು ಅವರನ್ನು ತಲುಪುತ್ತೆ ಹಾಗೂ ಆರ್ಥಿಕ ಅಭಿವೃದ್ಧಿ ಹೊಂದುತ್ತಾರೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಖಾಸಗಿ ವಾಹನ ಚಾಲಕರು ಮೃತಪಟ್ಟ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ನೀಡುವ ಐದು ಲಕ್ಷ ಪರಿಹಾರ ಚೆಕ್ ಹಾಗೂ ವಿದ್ಯಾರ್ಥಿ ವೇತನ ಚೆಕ್ ಅನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನಂದಿನಿ ಕೆಆರ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಯಾದ ಡಾಕ್ಟರ್ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಉಪಸ್ಥಿತರಿದ್ದರು. ನಾಡು ಕಂಡ ಶ್ರೇಷ್ಠ ಸಾಹಿತಿಗಳಲ್ಲಿ ಅಪರೂಪದ ಸಾಹಿತಿ ಕೆ ಎಸ್ ನರಸಿಂಹಸ್ವಾಮಿಯವರು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಬಣ್ಣಿಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆದ ಕೆಎಸ್ ನರಸಿಂಹಸ್ವಾಮಿ ಸಾಹಿತ್ಯ ಪ್ರಶಸ್ತಿ ಹಾಗೂ ಕಾವ್ಯ ಗಾಯನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೆಎಸ್ ನರಸಿಂಹಸ್ವಾಮಿಯವರು ಮಲ್ಲಿಗೆ ಕವಿ ಅಂತಲೇ ಮನೆ ಮನೆ ಮಾತಾಗಿದ್ದಾರೆ ಅಂತ ಹೇಳಿದರು. ಜಗತ್ತಿನ ಯಾವ ದೇಶದಲ್ಲೂ ಇರದ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ನಮ್ಮ ಭಾರತದ ದೇಶ ಹೊಂದಿದೆ. ಕುವೆಂಪು, ದಾರಾ ಬೇಂದ್ರೆ ಅಂತಹ ಮಹಾನ್ ಸಾಹಿತಿಗಳು ದೇಶ ಸಾಹಿತ್ಯ ವೈಭವವನ್ನು ಹೆಚ್ಚಿಸಿದ್ದಾರೆ. ಅವರೆಲ್ಲರ ಸಾಧನೆಗಳ ಕುರಿತು ಮುಂದಿನ ಪೀಳಿಗೆಗೆ ತಿಳಿಸುವ ಜವಾಬ್ದಾರಿ ನಮ್ಮದು ಅಂತ ತಿಳಿಸಿದರು.
ನಮ್ಮದೇ ಜಿಲ್ಲೆಯ ಹೆಸರಾಂತ ಸಾಹಿತಿಗಳ ಒಂದು ಟ್ರಸ್ಟಿನಿಂದ ಅವರ ಹೆಸರಿನಲ್ಲಿ ಕೊಡ್ತಾ ಇರ್ತಕ್ಕಂಥ ಪ್ರಶಸ್ತಿ ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತೇನಾದರೂ ನಮ್ಮ ದೇಶ, ನಮ್ಮ ರಾಜ್ಯ ಸಮೃದ್ಧಿ ಇದ್ದರೆ, ಸಂಗೀತದಲ್ಲಿರ್ಬೋದು, ಕಲೆನಲ್ಲಿರ್ಬೋದು, ಸಾಹಿತ್ಯದಲ್ಲಿರ್ಬೋದು, ಇದ್ದರೆ ಇಂಥ ಅನೇಕರ ನಮ್ಮ ಎದುರುಗಡೆನೆ ಕುವೆಂಪು ಅವರು, ಬೇಂದ್ರೆ ಅವರು ಕಾಣ್ತಾವ್ರೆ. ಅವರೆಲ್ಲರ ಒಂದು ಸಾಧನೆ, ದುಡಿಮೆ ನಮ್ಮೆಲ್ರಿಗೂ ಇವತ್ತು ಪ್ರಪಂಚಾದ್ಯಂತ ಭಾರತ ದೇಶಕ್ಕೆ, ಕರ್ನಾಟಕಕ್ಕೆ ಒಂದು ಗೌರವ ಸಲ್ತಾ ಇದೆ. ಆ ಒಂದು ಅವರ ಗೌರವವನ್ನು ನಾವು ನಮ್ಮ ನಂತರ ಬರ್ತಕ್ಕಂಥ ಮಕ್ಕಳುಗಳಿಗೆ ತಿಳಿಸ್ತಕ್ಕಂಥದ್ದು, ಅವರೆಲ್ರಿಗೂ ಈ ಪರಿಚಯಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ಅನೇಕ ದೇಶಗಳಲ್ಲಿ ಅನೇಕ ವಿಚಾರಗಳಲ್ಲಿ ಅವ್ರದ್ದೇ ಆದಂಥ ಒಂದು ಚರಿತ್ರೆ ಇರುತ್ತೆ. ಆದರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಇತಿಹಾಸ ಬೇರೆ ಯಾವ ದೇಶದಲ್ಲೂ ಸಹ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ.
ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಡಾಕ್ಟರ್ ನ ದಾಮೋದರ ಶೆಟ್ಟಿ ಅವರಿಗೆ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಹಾಗೂ ಗಾಯಕರಾದ ಸಂಗೀತಾ ಕಟ್ಟಿ, ರಮೇಶ್ ಚಂದ್ರ ಅವರಿಗೆ ಕಾವ್ಯ ಗಾಯನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್, ಮೈಸೂರು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಸಿಡಿ ಗಂಗಾಧರ್, ಸಾಹಿತಿ ಜಯಪ್ರಕಾಶ್ ಗೌಡ, ಡಾಕ್ಟರ್ ನ ದಾಮೋದರ ಶೆಟ್ಟಿ, ಗಾಯಕಿ ಸಂಗೀತಾ ಕಟ್ಟಿ, ಮುಡಾ ಅಧ್ಯಕ್ಷ ನಹೀಂ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಕೆಆರ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಖ್ಯಾತ ಗಾಯಕ ಕಿಕ್ಕಿರಿ ಕೃಷ್ಣಮೂರ್ತಿ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫಿಲ್ಮ್ಸ್ ಇವರ ಸಂಯುಕ್ತಾಶ್ರಯದಲ್ಲಿ ಸಾಹಿತಿ ದೇಶಹಳ್ಳಿ ಮಾದಯ್ಯ ಸ್ಮರಣಾರ್ಥ ಹನ್ನೊಂದನೇ ಕನ್ನಡ ಅಕ್ಷರ ಜಾತ್ರೆ ಹಾಗೂ ವಿವಿಧ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ಇಸಿ ನಿಂಗರಾಜಗೌಡ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳದಲ್ಲಿ ಅರವತ್ತಾರು ಕೋಟಿ ಜನ ಪುಣ್ಯ ಸ್ನಾನ ಮಾಡಿದ್ರು. ಇದು ದೇಶದ ಆಧ್ಯಾತ್ಮಿಕತೆಗೆ ಸಾಕ್ಷಿ ಎಂದರು. ಹೊಸ ವರ್ಷಾಚರಣೆ ಹೆಸರಲ್ಲಿ ಕೆಲವರು ಮೋಜು ಮಸ್ತಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅನೇಕ ಲೈಂಗಿಕ ದೌರ್ಜನ್ಯ ಹಾಗೂ ಅಪರಾಧ ಚಟುವಟಿಕೆಗೆ ಕಾರಣವಾಗುತ್ತೆ. ಆದರೆ ಕುಂಭಮೇಳದಲ್ಲಿ ಇಂಥ ಒಂದು ಲೈಂಗಿಕ ದೌರ್ಜನ್ಯ ಅಥವಾ ಅಪರಾಧ ಚಟುವಟಿಕೆ ನಡೆಯಲಿಲ್ಲ. ಇದು ಆಧ್ಯಾತ್ಮಿಕತೆಗೆ ಇರುವ ಶಕ್ತಿ ಎಂದು ಹೇಳಿದರು. ಯುಗಾದಿ ಅಂಗವಾಗಿ ನಡೆಯುತ್ತಿರುವ ಈ ಕಾರ್ಯಕ್ರಮದಲ್ಲಿ ಭಾರತೀಯರಿಗೆ ಮತ್ತು ಹಿಂದೂಗಳಿಗೆ ಯುಗಾದಿಯೇ ಹೊಸ ವರ್ಷವಾಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿಯನ್ನ ಚೈತ್ರ ಮಾಸದ ಶುಕ್ಲ ಪಕ್ಷವೆಂದು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ಅಂಗೀರಸ ಸಂವತ್ಸರವು ಸಮೃದ್ಧಿ, ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಆದ್ಯತೆ ನೀಡುತ್ತೆ. ಈ ವರ್ಷದಲ್ಲಿ ಕೃಷಿ, ಶಿಕ್ಷಣ ಮತ್ತು ಸಂಸ್ಕೃತಿ ಕ್ಷೇತ್ರದಲ್ಲಿ ಉತ್ತಮ ಪ್ರಗತಿಯನ್ನ ನಿರೀಕ್ಷಿಸಲಾಗಿದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದರು.
ಈ ಹೊಸ ವರ್ಷದ ಮತ್ತು ಅಂಗಿರಸ ಸಂವತ್ಸರದ ಶುಭಾಶಯಗಳನ್ನ ತಮಗೆ ಎಲ್ರಿಗೂ ಸಲ್ಲಿಸ್ತಾ, ಈ ವರ್ಷ ನಮ್ಮ ಜ್ಯೋತಿಷದ ಪ್ರಕಾರ ಅಂಗಿರಸ ಸಂವತ್ಸರ ಅಂದ್ರೆ ಸಮೃದ್ಧಿ, ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಈ ವರ್ಷ ಎಷ್ಟು ಹೆಚ್ಚು ಬೆಳಕನ್ನ ಚೆಲ್ಲುವಂತ ವರ್ಷ ಇದಾಗಿದೆ. ನಮ್ಗೆಲ್ಲ ಗೊತ್ತಿದೆ, ಇಡೀ ವಿಶ್ವವೇ ನಮ್ಮ ನಮ್ಮತ್ತ ನೋಡುವಂತ, ಬೆರಗಾಗುವಂತ ಸುಮಾರು ಅರವತ್ತಾರು ಕೋಟಿ ಜನ ಭಾಗವಹಿಸಿದಂತ ಕುಂಭಮೇಳವನ್ನ ಪ್ರಯಾಗರಾಜ್ನಲ್ಲಿ ಯಶಸ್ವಿಯಾಗಿ ಮಾಡಿದ್ದೀವಿ. ಅರವತ್ತಾರು ಜ ಅರವತ್ತಾರು ಕೋಟಿ ಜನ ಒಂದ್ ಕಡೆ ಸೇರೋದು ಒಂದ್ ನಲವತ್ತೈದು ದಿವಸದಲ್ಲಿ ಅಂತಂದ್ರೆ ಅದು ಕಡಿಮೆ ಸಾಧನೆಯಲ್ಲ. ಹಾಗಾಗಿ ಆಧ್ಯಾತ್ಮಿಕತೆಗೆ ಭಾರತ ಸಾವಿರಾರು ವರ್ಷಗಳಿಂದ ತನ್ನ ಕೊಡುಗೆಯನ್ನ ಕೊಡ್ತಾ ಬಂದಿದೆ. ಅದರ ಮುಖಾಂತರ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಜ್ಞಾನವನ್ನ, ಸಮೃದ್ಧಿಯನ್ನ, ಒಂದು ಹೊಸ ದೃಷ್ಟಿಯನ್ನ ಕೊಡೋದ್ರ ಮೂಲಕ ಭಾರತ ಜಗದ್ಗುರು ಹಿಂದೆನೂ ಆಗಿತ್ತು, ಮುಂದೆ ಆಗುವಂತ ಎಲ್ಲ ಸನ್ನಿವೇಶ ಇವತ್ತಿದೆ. ಯಾವುದೋ ಹೊಸ ವರ್ಷದ ಪಾರ್ಟಿಯಲ್ಲಿ ಅಥವಾ ಜರ್ಮನಿಯಲ್ಲಿ ನಡೆಯುವಂತ ಆ ಫೆಸ್ಟಿವಲ್ಗಳಲ್ಲಿ ಒಂದೆರಡು ಲಕ್ಷ ಜನ ಸೇರಿದಾಗಲೇ ಹಲವಾರು ಸೆಕ್ಸುವಲ್ ಹರಾಸ್ಮೆಂಟ್ಸ್ಗಳಿರ್ಬೋದು ಅಥವಾ ಹೊಡೆದಾಟಗಳಿರ್ಬೋದು, ಕಳ್ತನಗಳಿರ್ಬೋದು, ರಾಬ್ರಿಗಳಿರ್ಬೋದು, ಈ ರೀತಿ ಹಲವಾರು ಅಹಿತಕರ ಘಟನೆಗಳನ್ನ ನಾವು ನೋಡ್ತೀವಿ. ಅದು ಬೆಂಗಳೂರಲ್ಲಿ ನಡೆಯುವಂಥ ಹೊಸ ವರ್ಷ ಸೇರ್ತಂತೆ ನ್ಯೂ ಇಯರ್ ಅಂತ ಏನ್ ಹೇಳ್ತೀವಿ, ಅವತ್ತೂ ಕೂಡ ಹಲವಾರು ಕೇಸ್ಗಳಾಗುವಂತೆ ನೋಡ್ತೀವಿ. ಆದ್ರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಆ ಕುಂಭಮೇಳದಲ್ಲಿ ಅರವತ್ತಾರು ಕೋಟಿ ಜನ ಸೇರಿದ್ರು, ಯಾವುದೇ ಕಳ್ತನದ ಒಂದು ಕೇಸ್ ಕೂಡ ದಾಖಲಾಗ್ಲಿಲ್ಲ. ಅಂದ್ರೆ ಆ ರೀತಿಯ ನಮ್ಮ ಶ್ರದ್ಧೆ, ನಮ್ಮ ನಂಬಿಕೆ, ಬೇರೆಯವರ ವಸ್ತು ನಮ್ದಲ್ಲ ಅನ್ನುವಂಥ ತಿಳುವಳಿಕೆ ಅದರ ಭಾರತದಲ್ಲಿದೆ. ಅದೇ ರೀತಿ ಯಾವುದೇ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಕೂಡ ದಾಖಲಾಗ್ಲಿಲ್ಲ. ಅಂದ್ರೆ ಆಧ್ಯಾತ್ಮಿಕತೆಗೆ ಆ ರೀತಿ ಶಕ್ತಿ ಇದೆ. ಹಾಗಾಗಿ ಈ ವರ್ಷದ ಯುಗಾದಿಯ ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ಆಧ್ಯಾತ್ಮಿಕತೆಗೆ ಹೆಚ್ಚು ಒತ್ತನ್ನ ಕೊಟ್ಟಿದೆ. ಸಮೃದ್ಧಿ, ಅದೇ ರೀತಿ ಕೃಷಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಇದರ ಉತ್ತಮ ಪ್ರಗತಿಯನ್ನ ಈ ವರ್ಷ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರವನ್ನೇ ನಿರೀಕ್ಷಿಸಲಾಗಿದೆ. ಹಾಗಾಗಿ ತಮ್ಗೆಲ್ರಿಗೂ ಆ ದೃಷ್ಟಿಯಲ್ಲಿ ಒಳ್ಳೇದಾಗ್ಲಿ. ಹಲವಾರು ಜನ ಇಲ್ಲಿ ಕವಿಗಳು ಮಧ್ಯಾಹ್ನ ಕವಿ ವಾಚನ ಮಾಡೋರಿದ್ದೀರಿ. ಈ ದಿಕ್ಕಿನಲ್ಲಿ ತಾವು ಯೋಚನೆ ಮಾಡಿ ನೀವೇನೇನ್ ಬರೀತೀರಿ ಅದು ಕೇವಲ ನಿಮ್ಮ ಆತ್ಮತೃಪ್ತಿಯ ಜೊತೆಗೆ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ, ತನ್ಮೂಲಕ ಇಡೀ ವಿಶ್ವಕ್ಕೆ ಬೆಳಕನ್ನ ಚೆಲ್ಲುವಂತ ದೃಷ್ಟಿಯಲ್ಲಿ ನಾವು ಬೆಳಿಬೇಕು ಅಂತೇಳಿ ನಾನಾದ್ರೂ ಭಾವಿಸ್ತೇನೆ.
ಖ್ಯಾತ ವೈದ್ಯ ಹಾಗೂ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ರಾಜ್ಯದಲ್ಲಿ ಸಂಕಷ್ಟದಲ್ಲಿರುವ ವಿಶ್ವವಿದ್ಯಾನಿಲಯಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಗತ್ಯ ಅನುದಾನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮಂಡ್ಯ ಜಿಲ್ಲೆಯು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂತಹ ಜಿಲ್ಲೆಯಾಗಿದ್ದು, ಈ ನಿಟ್ಟಿನಲ್ಲಿ ವಿವಿ ಉಳಿಸಲು ಸರ್ಕಾರ ಮುಂದಾಗಲಿ ಅಂತ ಮನವಿ ಮಾಡಿದರು.
ಈ ಸಾಹಿತ್ಯ ಸಂಬಂಧಪಟ್ಟ ಸಾಹಿತ್ಯ ಈ ಜಾತ್ರೆಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ತುಂಬಾ ಪ್ರತಿಭಾವಂತರಿದ್ದಾರೆ. ಈ ನೆಲದಲ್ಲಿ ಅತ್ಯಂತ ಉನ್ನತವಾದಂತಹ ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳನ್ನ ಸಮಾಜಕ್ಕೆ ತೋರಿಸೋ ಉದ್ದೇಶದಿಂದ ಈ ರೀತಿಯ ಅಕ್ಷರ ಜಾತ್ರೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು, ವಿನೋದ್ ಕುಮಾರ್ ಶುಕ್ಲಾ ಅಂತೇಳಿ ಒಬ್ಬರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಹಿಂದಿ ಕವಿಗೆ.
ಇಲ್ಲಿ ಅಂತ ದೊಡ್ಡವ್ರನ್ನ ರೆಕಗ್ನೈಸ್ ಮಾಡ್ಲಿಕ್ಕೆ ದೊಡ್ಡ ದೊಡ್ಡ ಸಂಸ್ಥೆಗಳಿದಾವೆ. ಆದ್ರೆ ನಮ್ಮ ಈ ಯುವ ಪ್ರತಿಭೆಗಳನ್ನ, ಯುವಕರನ್ನ ಮತ್ತು ನಮ್ಮ ಪ್ರತಿಭಾನ್ವಿತರನ್ನ ನಿಮ್ಗೆ ಗುರುತಿಸ್ಲಿಕ್ಕೆ ವೇದಿಕೆಗಳು ಬೇಕು. ಆ ವೇದಿಕೆಯನ್ನ ನಮ್ಮ ಜೀಶಂಪ ವೇದಿಕೆ ಒಂದು ಮಾಡಿಕೊಟ್ಟಿದೆ. ಆ ಮೂಲಕ ಸಾಕಷ್ಟು ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ Mahalingu, K H Manjunath, H D Devaraju, Prakash Purushottam, N Basavaraju, Umashankar, Hirenelluru Shivu, Chinmayigowda ಅವರನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆಯ ಹನ್ನೊಂದನೇ ಕನ್ನಡ ಅಕ್ಷರ ಜಾತ್ರೆಯ ಸಮ್ಮೇಳನಾಧ್ಯಕ್ಷ ಹಾಗೂ ಪ್ರಾಧ್ಯಾಪಕ ಡಾಕ್ಟರ್ ಎಚ್ ಎಂ ನಾಗೇಶ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಡಿಪಿ ಸ್ವಾಮಿ, ಚಲನಚಿತ್ರ ನಿರ್ದೇಶಕ ಓಂಕಾರ್ ಪುರುಷೋತ್ತಮ್, ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆ ಅಧ್ಯಕ್ಷ ಎಸ್ ಕೃಷ್ಣ ಸ್ವರ್ಣಸಂದ್ರ, ಪದಾಧಿಕಾರಿಗಳಾದ ಮಂಗಲ ಶಿವಣ್ಣ, ಅರಸಯ್ಯ, ರೂಪಾ ಹೊಸಳ್ಳಿ ಉಪಸ್ಥಿತರಿದ್ದರು. ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ವತಿಯಿಂದ ಮಾನಸಿಕ ನೆಮ್ಮದಿಗೆ ಧ್ಯಾನ, ಭಜನೆ, ಸಂಗೀತ, ಗಾಯಕ ಕಾರ್ಯಕ್ರಮ ನಗರದ ಗಾಂಧಿನಗರದ ಸಮೀಪವಿರುವ ಅನಂತ ಧ್ಯಾನ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿ ಶಿವಮೂರ್ತಿ ಕಿಲಾರ ಚಾಲನೆ ನೀಡಿದರು.
ಹೊನ್ನ ಕಡಗವನ್ನಿಟ್ಟು ತಿಮ್ಮಯ್ಯ ಅಂದುಗೆ ಗಲ್ಲು ಎನ್ನುತ್ತಾ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲಿ. ತಿಮ್ಮಯ್ಯದ ಕಸ್ತೂರಿ ತಿಲಕವನ್ನಿಟ್ಟು ಸ್ವಾಮಿತ ಬಂದು ನಿಂತಿದ್ದನಲ್ಲಿ. ಹೊತ್ತು ನಿಂತಿದ್ದರಲ್ಲೇ ಉದಾರಂಗಯ್ಯನ ಉತ್ಸವ ಮೂರುತಿಯ ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನ್ನು ಕಂಡೆ. ವಾಯುಬೊಮ್ಮ ಏನ ಹೇಳಲಿ ತಂಗಿ ವರ್ಧನ ರಾಮ ರಾಮ ಘೋರ ಸಂಹಾರ ಪಟ್ಟಾಭಿರಾಮ.
ನಂತರ ಮಾತನಾಡಿದ ಅವರು, ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ ಪೂಜ್ಯ ಅನಂತಕುಮಾರ ಸ್ವಾಮೀಜಿಯವರ ಆಶಯ ಧ್ಯಾನ ಮತ್ತು ಯೋಗ ಹಾಗೂ ಸಂಗೀತ ಗಾಯನ ಪ್ರತಿ ಶನಿವಾರ ಅನಂತ ಧ್ಯಾನ ಮಂದಿರದಲ್ಲಿ ನಡೆಯುತ್ತಿದೆ. ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳಿ. ಪ್ರತಿದಿನ ಮನುಷ್ಯ ಒತ್ತಡದ ಜೀವನ ನಡೆಸ್ತಾ ಇದ್ದಾನೆ.
ಸ್ವಾಮೀಜಿಯವರು ಅಂದಿನ ದಿನಗಳಲ್ಲಿಯೇ ನಾಗರಿಕರಿಗೆ ಅನೇಕ ಆದರ್ಶ ಮಾರ್ಗಗಳನ್ನು ನೀಡಿದ್ದಾರೆ. ಅವರ ಮಾರ್ಗದಲ್ಲಿ ಸಾಗಿದರೆ ರೋಗಮುಕ್ತ ಜೀವನ, ಒತ್ತಡ ಮುಕ್ತ ಬದುಕು ನಡೆಸಬಹುದು ಅಂತ ತಿಳಿಸಿದರು. ಪ್ರತಿ ವಾರ ನಡೆಯುವ ಸತ್ಸಂಗ ಕಾರ್ಯಕ್ರಮಕ್ಕೆ ಸಾಕಷ್ಟು ಮಹಿಳೆಯರು, ನಾಗರಿಕರು ಬರ್ತಿದ್ದಾರೆ. ಉತ್ತಮ ಮನೋಲ್ಲಾಸದಿಂದ ಧ್ಯಾನ, ಭಜನೆಯಲ್ಲಿ ಪಾಲ್ಗೊಂಡು ನೆಮ್ಮದಿ ಜೀವನಕ್ಕೆ ಹೊಸ ಅಧ್ಯಾಯ ಬರೆಯುತ್ತಿದ್ದಾರೆ ಅಂತ ಹೇಳಿದರು.
ನಮಸ್ತೆ ಎಲ್ರಿಗೂ. ನಾವು ಸ್ವಾಮೀಜಿಯವರ ಏನು ಆದರ್ಶಗಳಿದ್ದು ಈ ಜ್ಞಾನ ಮಾಡುವುದು ಮತ್ತು ಭಜನೆ ಮಾಡುವುದು, ಸತ್ಸಂಗ, ಇದನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಬರ್ತಾಯಿದ್ದೀವಿ. ಅವರು ಯಾವ ರೀತಿ ಆಚರಣೆ ಮಾಡ್ತಾಯಿದ್ರು ಶನಿ ಶನಿವಾರ, ಅದೇ ರೀತಿ ಆ ವೆಂಕಟೇಶ್ವರನ ಪಾದ ಪ ಇದರಲ್ಲಿ ನೆನೆಸ್ಕೊಂಡು ಆ ಭಜನೆ ನೆನೆಸಿ ಸ್ವಾಮೀಜಿಯವರ ಹೀಗೆ ಇಲ್ಲಿಂದ ನಮ್ಮ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ಬರ್ತಾಯಿದ್ದೀವಿ. ಆ ಒಂದು ನೆನಪೇ ಈ ಭಜನೆಗಳು ನಡೀತಾ ಇರ್ತಕ್ಕಂಥ ಕಾರಣ. ಸೊ ಇದು ಎವ್ರಿ ಸಾಟರ್ಡೆ ಅಂದರೆ ಪ್ರತಿ ಶನಿವಾರ ನಡೆಯುವಂಥ ಕಾರ್ಯಕ್ರಮ ಆಗಿದೆ. ನಮ್ಮ ಅದೇ ರೀತಿ ಈಗಾಗಲೇ ನಿಮಗೆಲ್ಲ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಅಭಿನವ ಭಾರತಿ ಫಾರ್ಮಸಿ ಕಾಲೇಜು ನಡೀತಾ ಇದೆ. First year degree first year batch ಈಗಾಗಲೇ ಹೊರಗಡೆ ಬಂದಿದೆ. ಡಿಪ್ಲೊಮಾ ನಡೀತಾ ಇದೆ. ಮಂಡ್ಯ ಹೈಸ್ಕೂಲ್ನಲ್ಲಿ ಈಗಾಗಲೇ ಸಿ ಬಿ ಎಸ್ ಸಿ ಮತ್ತು I C S ಸಿಗೆ ಸಮಾನಾಂತರವಾಗಿ ಸ್ಟೇಟ್ ಸಿಲೆಬಸ್ ಕೂಡ ಇದ್ದರೂ ಕೂಡ ನಾವು ಅದೇ ಎಲ್ಲ ಪಠ್ಯೇತರಗಳನ್ನು ಬಳಸ್ಕೊಂಡು ಮಕ್ಕಳುಗಳಿಗೆ ಭಾಳ ಕಡಿಮೆ ವೆಚ್ಚದಲ್ಲಿ ಸ್ವಾಮೀಜಿ ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರೋ ಅದನ್ನ ನಾವು ಮುಂದುವರಿಸ್ತಾ ಹೋಗ್ತಾಯಿದ್ದೀವಿ ಆ ಪರಂಪರೆಯನ್ನು. ಇದಕ್ಕೆ ತಮ್ಮೆಲ್ಲಗಳ ಸಹಕಾರ ಇದ್ದರೆ ಇನ್ನೂ ಹೆಚ್ಚಿನ ಮಟ್ಟದಾಗಿ ನಾವು ಮಾಡ್ಬೋದು. ಅದೇ ರೀತಿ ಮಾಂಟೆಸರಿ ಇದರಲ್ಲಿ ಭಾಳಷ್ಟು ಪೋಷಕರಿಂದ ಕರೆಗಳು ಮತ್ತು ಮನವಿಗಳು ಬಂದ ಒಂದು ಆಧರಿಸಿ ಮನವಿ ಆಧರಿಸಿ ನಾವು ಕೂಡ ಈ ಸಲ ಮಾಂಟೆಸರಿಯನ್ನು ಭಾಳ ಅಡಿ ಭಾಳ ಕಡಿಮೆ ವೆಚ್ಚದಲ್ಲಿ ಭಾಳ ಕೈಗೆಟುಕುವಂಥ ಒಂದು ಶಿಕ್ಷಣದ ವ್ಯವಸ್ಥೆ ಏನು ಮಾಡಿದರು ಸ್ವಾಮೀಜಿ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ತೀರ್ಮಾನ ಮಾಡಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಅದನ್ನು ಹೆಚ್ಚಿನ ಉಪಯೋಗ ಪೋಷಕರು ಪಡೀಲಿ ಅಂತ ಹೇಳುವಂಥದ್ದೇ ನನ್ನ ಅತ್ಯಂತ ಮನವಿ. ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ತಾವು ಮುಂದಿನ ಶನಿವಾರಗಳಲ್ಲಿ ಬಂದು ಇದೇ ರೀತಿ ಭಜನೆ ಕಾರ್ಯಕ್ರಮಗಳು ಇದ್ದೇ ಇರುತ್ತೆ, ಎಲ್ಲ ಬಂದು ಭಾಗವಹಿಸಿದ್ರೆ ಆ ಭಗವಂತ ತಮಗೂ ಕೂಡ ಮನಃಶಾಂತಿ ಅನ್ನುವಂತಕ್ಕಂಥದ್ದನ್ನ ಸಿಗುವಂಥ ವ್ಯವಸ್ಥೆ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಸಂಗೀತ ಗಾಯಕ ವಿದ್ವಾನ್ ವಿದ್ಯಾಶಂಕರ್, ವಿದ್ವಾನ್ ರೇಣುಕಾಚಾರ್ಯ ಗುರು ಸೇರಿದಂತೆ ಗಾಯಕರು ಮತ್ತು ಅಭಿನವ ಭಾರತಿ ವಿದ್ಯಾಸಂಸ್ಥೆಯ ಶಿಕ್ಷಕರು, ನಾಗರಿಕರು ಹಾಜರಿದ್ದರು. ಪವರ್ ಸ್ಟಾರ್ ಸ್ನೇಹ ಬಳಗದ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬ ಮತ್ತು ಸಸಿ ನೆಡುವುದು ಹಾಗೂ ಪೌಷ್ಟಿಕ ಆಹಾರ ವಿತರಣೆ ಕಾರ್ಯಕ್ರಮವನ್ನು ನಗರದ ಸುಭಾಷ್ ನಗರದಲ್ಲಿರುವ ಶಿವನಂಜಪ್ಪ ಉದ್ಯಾನವನ ಸಮೀಪ ಜರುಗಿತು. ಕಾರ್ಯಕ್ರಮಕ್ಕೆ ಚಲನಚಿತ್ರ ನಾಯಕ ನಟ ರಮಣ ಸ್ಕಂದ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ಅಪ್ಪು ಅವರಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಅವರು ಇಲ್ಲ ಅನ್ನುವ ನೋವು ಇದ್ದೇ ಇರುತ್ತೆ. ಆದರೆ ಅವರ ಕೊಡುಗೆ, ಆದರ್ಶ ಜೀವನ, ಮಾರ್ಗದರ್ಶನ, ಸಾಮಾಜಿಕ ಸಂದೇಶ ಸದಾ ಜೀವಂತವಾಗಿರುತ್ತೆ ಎಂದು ಹೇಳಿದರು.
Appu sir fifty fiftieth birthday ಅಂದ್ರೆ ತುಂಬಾ ಸ್ಪೆಷಲ್ ಒಕೇಶನ್. ಅವರಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಆಗಿತ್ತು. ಆ, ಅದೊಂದು ಸೋಲು ನಮ್ಮ ಹೃದಯದಲ್ಲಿ ಯಾವತ್ತಿದ್ರೂ ಜೀವಂತವಾಗಿ ಖುಷಿ ಖುಷಿಯಾಗಿರ್ತಾರೆ. ಅವ್ರನ್ನ ಮೀಟ್ ಮಾಡಿದ ಒಂದು ಸಂದರ್ಭ, ಆ, ಎಷ್ಟೇ ವ್ಯಕ್ತಿ ಎಷ್ಟೇ ಮೇಲ್ಮಟ್ಟದಲ್ಲಿದ್ರು, ಆ, ನಮ್ದೊಂದು ಸಿನಿಮಾ ಭೈರಾದೇವಿ ಅಂತ ರಾಧಿಕಾ ಕುಮಾರಸ್ವಾಮಿ, ನಾನು ಹಾಗೂ ನಮ್ಮ ರವ ರಮೇಶ್ ಅರವಿಂದ್ ಸರ್ ಎಲ್ಲ ಶೂಟ್ ಮಾಡ್ತಾ ಇದ್ವಿ. ಅವರು ಅಪ್ಪು ಸರ್ ಅವ್ರ ಫ್ಯಾಮಿಲಿ ಜೊತೆ ಅದೇ ರೆಸ್ಟೋರೆಂಟಿಗೆ ಊಟ ಮಾಡಕ್ಕಂತ ಬಂದಿದ್ರು. ಅವ್ರು ಊಟ ಮಾಡ್ತಾ ಇದ್ರು, ನಾನು ಅಲ್ಲಿ ಅವ್ರನ್ನ ಹೋಗಿ ಮಾತಾಡ್ಸ್ಬೇಕು, ಶಾರ್ಟಲ್ಲಿ ಇದ್ದೆ, ಮಾತಾಡ್ಸ್ಬೇಕು, ಫೋಟೋ ಎಲ್ಲ ತಗೊಬೇಕು ಅಂತೆಲ್ಲ ಇಷ್ಟಪಟ್ಟಿದ್ದೆ. ಅಷ್ಟ್ರಲ್ಲಿ ಅವ್ರು ಆಲ್ರೆಡಿ ಮೆನುವಲ್ ಆರ್ಡರ್ ಮಾಡಿ ಅವರೇ ಓಡ್ ಬಂದ್ಬಿಟ್ರು. ಅಂಡ್ ಅವ್ರಿಗೆ ಪ್ರತಿ ಒಂದ್ ಸೆಟ್ ಅಲ್ಲೂ ಒಬ್ಬ ಲೈಟ್ ಮ್ಯಾನ್ ಇಂದ ಹಿಡಿದು ಆ ಕ್ಯಾಮ್ರಾ ಮ್ಯಾನ್ ಇಂದ ಹಿಡಿದು ಎಲ್ಲರೂ ಪರಿಚಯ ಅಲ್ಲ. ಸೊ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಟ್ರು. ಆ, ನಾವೆಲ್ಲ ಇಲ್ಲಿ ಶೂಟ್ ಮಾಡೋರ್ ಜೊತೆ ಮಾ- ಮಾತಾಡ್ಸಿದ್ರು. ಏ ನೀವು ಸಂಘ ಅಲ್ವಾ, ನಮ್ಮ ಮಾವ ಹೇಳ್ತಾ ಇದ್ರು ನೀವು ಗೋವಿಂದೇಗೌಡರು ಮೊಮ್ಮಗ ಅಂತೆ, ಆ, ಎಂತ ಒಳ್ಳೆ ಕೆಲಸ ಮಾಡಿದ್ದಾರೆ ಗೋವಿಂದೇಗೌಡರು, ಎಷ್ಟು ಎರಡ್ ಲಕ್ಷ ಜನಕ್ಕೆ ಆ, ಉಚಿತವಾಗಿ ಕೆಲಸ ಕೊಟ್ಟಿದ್ದಾರೆ. ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಒಳ್ಳೆಯವ್ರು ಒಳ್ಳೆಯವ್ರನ್ನ ಗುರ್- ಗುರ್ತಿಸ್ತಾರೆ. ಸೊ ಅಪ್ಪು ಸರ್ದು ಅಷ್ಟು ಒಂದು ದೊಡ್ಡ ಗುಣ.
ಬಳಿಕ ಮಾತನಾಡಿದ ಕಿರುತೆರೆ ನಟಿ ಶ್ರಾವಣಿ ಇಶಿಕಾ, ಅಪ್ಪು ಅವರ ಬಗ್ಗೆ ಮಾತನಾಡುವಷ್ಟು ದೊಡ್ಡವರು ನಾವಲ್ಲ, ಅವರ ಸೌಮ್ಯತೆ, ಹೃದಯವಂತಿಕೆ ಎಲ್ಲರಲ್ಲೂ ಬರಬೇಕಿದೆ ಎಂದರು. ಮಂಡ್ಯಕ್ಕೆ ಬಂದಿರೋದು ಖುಷಿಯಾಗುತ್ತೆ. ಒಳ್ಳೆ ಕೆಲಸ ಮಾಡುವವರಿಗೆ ಪ್ರೋತ್ಸಾಹ ನೀಡೋಣ, ಪರಿಸರ ಅನ್ನದಾನ ಮಾಡ್ತಾ ಇರೋದು ಉತ್ತಮವಾದ ಕಾರ್ಯ ಎಂದರು.
ಇಲ್ಲಿ ಬಂದಿರೋದಕ್ಕೆ ಅಂಡ್ ಈ ಟೀಮ್ಗೆ thank you so much. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಂಡ್ ಅಪ್ಪು ಸರ್ ಬಗ್ಗೆ ಮಾತಾಡುವಷ್ಟು ದೊಡ್ಡವಳಲ್ಲ, ಬಟ್ ತುಂಬಾ ಒಳ್ಳೆ ವ್ಯಕ್ತಿ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಅಂಡ್ ನಾವೆಲ್ಲ ಇಷ್ಟಪಡುವಂತ ವ್ಯಕ್ತಿ ಅವರು. ಅವ್ರು ಎಷ್ಟು ಒಳ್ಳೇದ್ ಮಾಡ್ತಾ ಇದ್ದಾರೆ. It's an inspiration to us. So inspiration ಇಟ್ಕೊಂಡು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡೋಣ. Thank you so much ಎಲ್ಲರೂ ಬಂದಿದ್ದಕ್ಕೆ.
ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಮಾತನಾಡಿ, ಅಪ್ಪು ಅವರು ಎಷ್ಟೇ ದೊಡ್ಡ ನಟ ಆಗಿದ್ದರೂ ಸಣ್ಣ ಪುಟ್ಟ ಕಲಾವಿದರು, ತಂತ್ರಜ್ಞರ ಬಳಿಯೇ ಹೋಗಿ ಅಪ್ಪಿಕೊಂಡು ಮಾತನಾಡಿಸಿ ಹಾರೈಸುತ್ತಿದ್ರು. ಇಂತಹ ಸೌಭಾಗ್ಯ ನಮಗೂ ಲಭಿಸಿತು ಅಂತ ಸ್ಮರಿಸಿದರು.
ಯಾರಿಗೆ ಗೊತ್ತಿಲ್ಲ ಪುನೀತ್ ರಾಜ್ಕುಮಾರ್, ಎಲ್ಲರಿಗೂ ಗೊತ್ತಿರುವಂಥದ್ದು. ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಮಗ ಆದರೂ ಕೂಡ ಅವರ ಸ್ವಂತ ಪ್ರತಿಭೆ ಮೇಲೆ, ಅವರ ಸ್ವಂತ ಶ್ರದ್ಧೆ ಮೇಲೆ, ಪ್ರತಿಭೆ ಮೇಲೆ ಅವರು ಮೇಲ್ ಬಂದಂಥವ್ರು. ಅವರು ಇದ್ದಂತ ಅವಧಿಯಲ್ಲಿ ಎಲ್ಲೂ ಕೂಡ ರಾಜ್ಕುಮಾರ್ ಮಗ ಅನ್ನೋ ಒಂದು ದರ್ಪ ಆಗ್ಬೋದು ಅಥವಾ ಅಹಂಕಾರ ಅವರೆಲ್ಲೂ ಅದನ್ನ ತೋರಿಸ್ಕೊಳ್ಳಿಲ್ಲ. ಉತ್ತಮ ನಟನಾಗಿ ಅವರು ಇವತ್ತು ಕರ್ನಾಟಕ ಜನತೆಗೆ ಖ್ಯಾತಿ ಹೊಂದಿದ್ದಂಥವ್ರು. ನಮಗೆ ಅಕಾಲಿಕವಾಗಿ ಅವರು ಮರಣ ಹೊಂದರು. ಆದರೂ ಕೂಡ ಇವತ್ತು ಅವ್ರನ್ನ ಅವರು ಜೀವಿತ ಅವಧಿಯಲ್ಲಿ ಮಾಡಿದಂತ ಒಳ್ಳೊಳ್ಳೆ ಕೆಲಸಗಳನ್ನ, ಸಾರ್ವಜನಿಕ ಸೇವೆ ಇರ್ಬೋದು, ಚಿತ್ರರಂಗಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಇರ್ಬೋದು, ಇದನ್ನ ಯಾವತ್ತೂ ಕೂಡ ಮರೆಯೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇವತ್ತು ಅವರ ನೆನಪಿನಾರ್ಥ ಈ ನಮ್ಮ ಸುಭಾಷ್ ನಗರದಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳು ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯ ಶಿವಪ್ರಕಾಶ್, ಮಾಜಿ ಸದಸ್ಯ ಮಹೇಶ್, ಅಭಿಲಾಷ್, ಅಭಿಜಿತ್ ನಂದಾ, ವಿವೇಕ್, ಯಶವಂತ್, ವಿಕ್ಕಿ, ಮುಡಾ ಸದಸ್ಯ ಅರುಣ್ ಕುಮಾರ್ ಮತ್ತಿತರರು ಹಾಜರಿದ್ದರು. ಸ್ವಾತಂತ್ರ್ಯ ಸೇನಾನಿಗಳಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಹುತಾತ್ಮ ದಿನ ಪ್ರಯುಕ್ತ ರಕ್ತದಾನ ಅಭಿಯಾನ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಶ್ರೀ ಸಾಯಿ ಕಾಂಪ್ಲೆಕ್ಸ್ನ ಸಿಯಾರಾಮ್ ಶೋರೂಮ್ನಲ್ಲಿ ಜರುಗಿತು. ರಕ್ತದಾನ ಅಭಿಯಾನ ಕಾರ್ಯಕ್ರಮಕ್ಕೆ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ಸ್ ಮತ್ತು ಮೊಬೈಲ್ಸ್ ಮಾರಾಟ ಉದ್ಯಮಿ ಸಾಯಿ ಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂದು ದೇಶ ಕಂಡ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಹುತಾತ್ಮ ದಿನದಂದು ಕರ್ನಾಟಕದಾದ್ಯಂತ ರಕ್ತದಾನ ಅಭಿಯಾನ ನಡೀತಾ ಇದೆ. ನಾಡಿನಲ್ಲಿ ನೂರ ಎಂಬತ್ತೆರಡು ರಕ್ತದಾನ ಅಭಿಯಾನ ಈ ವಾರದಲ್ಲಿ ನಡೀತಾ ಇದೆ. ದೇಶಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ರಕ್ತದಾನ ಅಭಿಯಾನ ಆಯೋಜನೆಗೊಂಡಿದೆ. ಎನ್ಐಎಸ್ಕೆಎಎಸ್ ಸಂಸ್ಥೆ ಸಹಯೋಗದಲ್ಲಿ ನಮ್ಮ ಸಂಸ್ಥೆಯು ಸಹಕಾರ ನೀಡ್ತಾ ಇದೆ. ರಕ್ತದಾನ ಅಭಿಯಾನ ಮಾಡೋದ್ರಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದೇವೆ. ಮತ್ತೊಮ್ಮೆ ವರ್ಲ್ಡ್ ರೆಕಾರ್ಡ್ ಮಾಡೋದಕ್ಕೆ ಮುಂದಾಗಿದ್ದೇವೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ರಾಜ್ಯದಲ್ಲಿ ಸಾವಿರದ ಎಂಟುನೂರು ಯೂನಿಟ್ ರಕ್ತವನ್ನು ಸಂಗ್ರಹಿಸಿದ್ದೆವು. ದೇಶದಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರ ಯೂನಿಟ್ ರಕ್ತ ಸಂಗ್ರಹವಾಗಿತ್ತು ಅಂತ ತಿಳಿಸಿದರು.
ಈ ದಿನ ನಮ್ಮೆಲ್ಲ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ನಾವೊಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮೂವತ್ತು ಮೂವತ್ತೈದು ನಲವತ್ತು ಜನ ಬ್ಲಡ್ ಡೊನೇಷನ್ ಮಾಡಿದ್ದೀವಿ ಮತ್ತು ಇನ್ನೂ ನಡೀತಾ ಇದೆ. ಸಂಜೆವರೆಗೂ ನೂರಕ್ಕೂ ಹೆಚ್ಚು ಜನರದ್ದು ಬ್ಲಡ್ ಡೊನೇಷನನ್ನು ಮಾಡಬೇಕು ಅಂತ ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಮತ್ತು ನಾವು ಇವತ್ತು ಒಂದೇ ಕ್ಯಾಂಪ್ ಮಾಡ್ತಾ ಇಲ್ಲ, ಕರ್ನಾಟಕ ರಾಜ್ಯಾದ್ಯಂತ ನೂರ ಎಂಬತ್ತೆರಡು ಬ್ಲಡ್ ಕ್ಯಾಂಪ್ ನಡೀತಾ ಇದೆ ಈ ವಾರದಲ್ಲಿ. ಮತ್ತು ದೇಶಾದ್ಯಂತ ಎರಡು ಸಾವಿರ ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ಒಟ್ಟು ಒಂದು ಲಕ್ಷದ ಐವತ್ತು ಸಾವಿರ ಯೂನಿಟ್ ಬ್ಲಡ್ಡನ್ನು ಡೊನೇಷನ್ ಮಾಡ್ತಕ್ಕಂಥ ಯೋಜನೆಯನ್ನು ನಮ್ಮ N I F A A ಸಂಸ್ಥೆಯ ಮುಖಾಂತರ ನಾವೆಲ್ಲರೂ ಸಹಯೋಗದಿಂದ ನಾವೆಲ್ಲರ ನಮ್ಮೆಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಒಂದು ಲಕ್ಷ ಐವತ್ತು ಸಾವಿರ ಯೂನಿಟ್ ಬ್ಲಡ್ಡನ್ನು ಡೊನೇಷನ್ ಮಾಡೋ ಮುಖಾಂತರ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮತ್ತೊಮ್ಮೆ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಕಳೆದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಇದೇ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಒಂದು ಸಾವಿರ ಏಳ್ನೂರು ಯೂನಿಟನ್ನು ಮಾಡಿ ಒಂದು ಲಕ್ಷ ಹದಿನೇಳು ಸಾವಿರ ಯೂನಿಟ್ ಬ್ಲಡ್ಡನ್ನು ನಾವು ಡೊನೇಟ್ ಮಾಡಿದ್ವಿ. ಮಾಡಿ ಅವಾಗಲೇ ನಾವು ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ವಿ. ನಾವೇ ಮಾಡಿದಂಥ ರೆಕಾರ್ಡನ್ನು ಮತ್ತೆ ನಾವೇ ಬ್ರೇಕ್ ಮಾಡ್ತಾ ಇದ್ದೀವಿ. ಈ ಸರಿ ಒಂದು ಲಕ್ಷದ ಐವತ್ತು ಸಾವಿರ ಯೂನಿಟನ್ನು ದೇಶಾದ್ಯಂತ ಈ ವಾರದಲ್ಲಿ ಬ್ಲಡ್ ಡೊನೇಟನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದೆಲ್ಲವೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ಹುತಾತ್ಮರಾದಂಥ ಒಂದು ಶ್ರೀ ಭಗತ್ ಸಿಂಗ್ ಅವರು, ರಾಜ್ಗುರು ಮತ್ತು ಸುಖದೇವ್ ಇವರವರ ಒಂದು ಸವಿನ ಸವಿ ನಯ ಒಂದು ನೆನಪಿಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಎಂಪ್ಲಾಯಿ ಅಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಬಂದಂಥವ್ರು ಸಹಕರಿಸ್ತಾ ಇದ್ದಾರೆ. ಹಾಗಾಗಿ ನಮಗೊಂದು ಹೆಮ್ಮೆ ಇದೆ ಈ ಒಂದು ಕಾರ್ಯಕ್ರಮನ. ಹಾಗಾಗಿ ಈಗಾಗಲೇ ಸುಮಾರು ಹತ್ತಕ್ಕೂ ಹೆಚ್ಚು ಕ್ಯಾಂಪ್ಗಳ ಇಂಥ ಕ್ಯಾಂಪ್ಗಳನ್ನ ನಾವು ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ನಾವು ಮಾಡ್ತಾ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ರಕ್ತದಾನಿಗಳು ನೀಡಿದ ನಲವತ್ತೈದು ಯೂನಿಟ್ ರಕ್ತವನ್ನು ಮಿಮ್ಸ್ನ ರಕ್ತನಿಧಿ ಕೇಂದ್ರದ ವೈದ್ಯರು ಮತ್ತು ಸಿಬ್ಬಂದಿಗಳು ಸಂಗ್ರಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ವೈದ್ಯರಾದ ಡಾಕ್ಟರ್ ಆದ್ರಾ ರಫಿ, ದಾದಿಯರು ಹಾಗೂ ಶೋರೂಂನ ಸಿಬ್ಬಂದಿಗಳು ಹಾಜರಿದ್ದರು. ಮಂಡ್ಯದಲ್ಲಿ ನಡೆದಿದ್ದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರ ಬಹಿರಂಗ ಮಾಡಬೇಕು ಅಂತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂರು ತಿಂಗಳು ಕಳೆದರೂ ಜಿಲ್ಲಾಡಳಿತ ಲೆಕ್ಕ ನೀಡಿಲ್ಲ, ಸಾಹಿತ್ಯ ಸಮ್ಮೇಳನದ ಸರಿಯಾದ ರೀತಿಯಲ್ಲಿ ಲೆಕ್ಕ ಇಟ್ಟಿಲ್ಲ. ರಾಜ್ಯ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಎಷ್ಟು ಖರ್ಚಾಗಿದೆ, ಮೂರು ತಿಂಗಳು ಕಳೆದರೂ ಯಾಕೆ ಸಮ್ಮೇಳನದ ಖರ್ಚು ವೆಚ್ಚ ಲೆಕ್ಕದ ವಿವರ ನೀಡಿಲ್ಲ? ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂದಿನ ಕಸಾಪ ಅಧ್ಯಕ್ಷ ಜಿ ಟಿ ವೀರಪ್ಪ ಒಂದು ತಿಂಗಳಲ್ಲಿ ಲೆಕ್ಕಪತ್ರ ಕೊಟ್ಟಿದ್ದಾರೆ. ಇಂದು ತಂತ್ರಜ್ಞಾನ ಮುಂದೆ ಇದ್ರೂ ಯಾಕೆ ತಡ? ಕೇಂದ್ರ ಕಸಾಪ ಅಧ್ಯಕ್ಷ ಜೋಶಿ ಹಾಗೂ ಜಿಲ್ಲಾಡಳಿತ ತಕ್ಷಣವೇ ಲೆಕ್ಕಪತ್ರ ನೀಡಬೇಕು. ಇಲ್ಲದಿದ್ದರೆ ಏಪ್ರಿಲ್ಗೆ ರಾಜ್ಯಾದ್ಯಂತ ಲೆಕ್ಕ ಕೊಡಿ ಚಳವಳಿ ಅಭಿಯಾನ ಆರಂಭ ಮಾಡ್ತೇವೆ. ಜೊತೆಗೆ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದರು.
ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಕ್ಕೆ ಸಮ್ಮೇಳನ ನಡೆಯಿತು. ನಾವು ಮಾರ್ಚ್ ಇಪ್ಪತ್ತ ನಾಲ್ಕರಲ್ಲಿ ಇದ್ದೀವಿ. ಇವತ್ತು ಸಮ್ಮೇಳನ ನಡೆದು ಮೂರು ತಿಂಗಳಾಗಿದೆ. ಮೂರು ತಿಂಗಳಾದರೂ ಕೂಡ ಇವತ್ತಿನ ತನಕ ಸಮ್ಮೇಳನಕ್ಕೆ ಆಗಿರತಕ್ಕಂಥ ಖರ್ಚು ವೆಚ್ಚಗಳೇನು, ಸರ್ಕಾರದಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು, ಸರ್ಕಾರಿ ನೌಕರ ಸಂಘಟನೆಗಳು ಮತ್ತು ಖಾಸಗಿ ಸಂಸ್ಥೆಗಳಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು, ಮೊದಲು ಅದನ್ನು ಯಾವ ರೀತಿ ಖರ್ಚು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ತನಕ ಜಿಲ್ಲಾಡಳಿತ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಇವತ್ತಿನ ತನಕ ಮಾತಾಡ್ತಿಲ್ಲ. ನಾವು ಇವತ್ತು ಸಾಹಿತ್ಯ ಸಮ್ಮೇಳನ ಅಂದರೆ ಅದು ಸಾಹಿತ್ಯದ ಸ್ವರೂಪವನ್ನು ಕಳ್ಕೊಂಡು ಒಂದು ರಾಜಕೀಯ ಸಮಾವೇಶದ ಸ್ವರೂಪವನ್ನು ಪಡ್ಕೊಳ್ತಿರೋಂಥ ಹೊತ್ತಿನಲ್ಲಿ ಒಂದು ಮೌಲಿಕವಾಗಿರತಕ್ಕಂಥ ಸಾಹಿತ್ಯ ಸಮ್ಮೇಳನ ನಡಿಬೇಕು ಅಂತಕ್ಕಂಥದ್ದು ಈ ನಾಡಿನ ಎಲ್ಲ ಸಾಹಿತ್ಯರು ಪ್ರೇಮಿಗಳು ಮತ್ತು ಕನ್ನಡಿಗರ ಆಶಯ ಕೂಡ ಆಗಿತ್ತು. ಆದರೆ ಇವತ್ತು ಅದರ ಒಂದು ಭಾಗವಾಗಿ ನಾವು ನವೆಂಬರ್ ಹತ್ತನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನು ಸಮ್ಮೇಳನದ ಹೆಸರಿನಲ್ಲಿ ಖರ್ಚು ಮಾಡ್ತಕ್ಕಂಥ ಹಣವನ್ನು ನೀವು ಸೋಷಿಯಲ್ ಆಡಿಟಿಂಗ್ ಮಾಡಬೇಕು ಅಂಥೇಳಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಮೌಖಿಕವಾಗಿ ಸಮ್ಮತಿಯನ್ನು ಕೂಡ ಸೂಚಿಸಿದರು. ನಂತರದಲ್ಲಿ ಜನವರಿ ಮೂವತ್ತನೇ ತಾರೀಕು ನಾವೊಂದು ನಿಯೋಗದಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಈಗಾಗಲೇ ಒಂದೂವರೆ ತಿಂಗಳಾಗಿದೆ ಸಮ್ಮೇಳನ ಮುಗಿದು. ಸೊ ಇಲ್ಲಿ ತನಕ ಸಾಹಿತ್ಯ ಪರಿಷತ್ತಾಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಜಂಟಿಯಾಗಿ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ ಅಂಥೇಳಿ ಒಂದು ಮನವಿಯನ್ನು ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಇಲ್ಲ ನಮಗಿನ್ನೂ ಒಂದು ತಿಂಗಳು ಕಾಲಾವಕಾಶ ಬೇಕು, ಇನ್ನೂ ಕೆಲವು ಲೆಕ್ಕಗಳನ್ನು ಫೈನಲೈಸ್ ಮಾಡಬೇಕು ಅಂತ ಹೇಳಿದ್ರು. ಜಿಲ್ಲಾಧಿಕಾರಿಗಳು ಮಾತಾಡಿ ಒಂದು ತಿಂಗಳಲ್ಲ, ಈಗ ಒಂದೂವರೆ ತಿಂಗಳಾಗಿದೆ ಈಗಾಗಲೇ. ಸೊ ಒಂದೂವರೆ ತಿಂಗಳಾದರೂ ಕೂಡ ಇಲ್ಲಿ ತನಕ ಸಾಹಿತ್ಯ ಪರಿಷತ್ತಾಗಲಿ ಜಿಲ್ಲಾಡಳಿತ ಆಗಲಿ ಸಾರ್ವತ್ರಿಕವಾಗಿ ಲೆಕ್ಕಪತ್ರಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಯಾಕೆ ಈ ಒಂದು ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಸಾರ್ವತ್ರಿಕವಾಗಿ ಮಂಡಿಸಬೇಕು ಅಂತ ಹೇಳಿದ್ರೆ, ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರುವ ಭಾಗವಾಗಿ ಮತ್ತು ಸಾರ್ವಜನಿಕರ ತೆರಿಗೆ ಹಣವನ್ನು ಯಾವ ರೀತಿ ಖರ್ಚು ಮಾಡಿದೆ ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು ಈ ಎರಡೂ ಸಂಸ್ಥೆಗಳ ಆದ್ಯ ಕರ್ತವ್ಯ ಕೂಡ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಗೋಷ್ಠಿಯಲ್ಲಿ ನಾವು ಉದ್ದೇಶಿಸಿ ನಾವು ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ತನ್ನು ಎರಡನ್ನೂ ಕೂಡ ಆಗ್ರಹಿಸಿದ್ವಿ.
ನಾವು ಅವತ್ತು ನಲ್ವತ್ತು ಲಕ್ಷದ್ದು ಲೆಕ್ಕ ಒಂದು ತಿಂಗಳು ಕೊಟ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಈ ಕಳೆದ ವರ್ಷ ಇಪ್ಪತ್ತು ಕೋಟಿದನ್ನು ಹಾವೇರಿನಲ್ಲಿ ಒಂದು ತಿಂಗಳು ಕೊಟ್ಟವ್ರೆ ಅಂತಂದರೆ ಅಲ್ವಾ, ಹಾವೇರಿಯವರಿಗೆ ಇಪ್ಪತ್ತು ಕೋಟಿ ಹಣದ ಲೆಕ್ಕನ ಒಂದು ತಿಂಗಳಲ್ಲಿ ಕೊಡೋಕೆ ಸಾಧ್ಯ ಆದರೆ ಮಂಡ್ಯದವ್ರಿಗೆ ಯಾಕೆ ಮೂರು ತಿಂಗಳು ಬೇಕಿತ್ತು ಅಲ್ವಾ? ಯಾಕೆ ಅಂತಂದರೆ ಸಾರ್ವಜನಿಕ ಹಣ ಇದೆಯಲ್ಲ, ಇದು ಪ್ರತಿಯೊಬ್ಬ ಕಂದಾಯ ಇದನ್ನು ಕೊಟ್ಟಂಥ ಇದು ಆಯಿತು, ಅದಕ್ಕೆ ಅದರದೇ ಆದಂಥ ಒಂದು ವ್ಯಾಲ್ಯೂ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇಷ್ಟೊಂದು ನಾನು ಮೊದಲೊಂದು ಸಾರಿ ಹೇಳಿದ್ದೆ, ಪ್ರತಿ ವರ್ಷವೂ ಇದನ್ನು ಮೂವತ್ತು ನಲವತ್ತು ಐವತ್ತು ಕೋಟಿ ಖರ್ಚು ಮಾಡೋಕೆ ಬದಲು ಈ ಉತ್ಸವ, ಈ ಜಾತ್ರೆಗಳು ಆ್ಯಕ್ಚುಲಿ ಸಾಹಿತ್ಯದ ಉತ್ಸವ ಅದಾಗೋದೇ ಇಲ್ಲ ಒಂದು ಥರದಲ್ಲಿ. ಯಾಕೆಂದರೆ ತೊಂಬತ್ನಾಲ್ಕರಲ್ಲಿ ಆರೂವರೆ ಸಾವಿರ ಜನ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಎನ್ರೋಲ್ ಆಗಿದ್ರು ಅವರೇ ವಾಲಂಟಿಯರಾಗಿ. ಈಗ ನಾ ಐವತ್ತು ಕೋಟಿ ಹಣದಲ್ಲಿ ಎಷ್ಟು ಜನ ವಾಲಂಟಿಯರ್ ಆಗಿದ್ರು? ಬರೀ ನಾಲ್ಕು ಸಾವಿರ ಚಿಲ್ಲರೆ ವಾಲಂಟಿಯರಾಗಿ ಎನ್ರೋಲ್ ಆಗಿದ್ದವರು. ನಿಮ್ಮ ನೀವು ಕರೆದಾಗ ನಿಮ್ಮ ಒತ್ತಾಯಕ್ಕೆ ಬಂದು ಅವತ್ತು ಪ್ರೆಸ್ ಮೀಟಲ್ಲಿ ಹೇಳಿದೆ ನಾನು, ಅವತ್ತಿನ ಮೂರು ಪಟ್ಟಾದರೂ ಇಪ್ಪತ್ತೈದು ಸಾವಿರ ಬಂದರೂ ನಾವು ಮಂಡ್ಯದಲ್ಲಿ ಮಾಡ್ಕೋಬೋದು, ಇದರ ಅರ್ಧ ದುಡ್ಡದಲ್ಲಿ ಅವತ್ತಿನ ಖರ್ಚು ಸಮ್ಮೇಳನ ಮಾಡ್ಬೋದು ಇಲ್ಲಿ ಮಂಡ್ಯ ಸಿಟಿ ಒಳಗೇನೆ ಅಂತೆಲ್ಲ, ಅದು ಕೂಡ ಸಾಧ್ಯತೆ ಇತ್ತು. ಆಯಿತಾ, ಇಷ್ಟೇನಾರ ಆಗಲಿ. ಆದರೆ ಒಂದೇನಪ್ಪ ಅಂತಂದರೆ, ಇವತ್ತು ಪ್ರತಿ ವರ್ಷ ನಲವತ್ತು ಐವತ್ತು ಕೋಟಿ ಈ ಥರ ಮೇಳ ಇದು ಮಾಡೋಕ್ಕೆ ಬದಲು ನಾವು ಮೊದಲು ಹೇಳ್ತಿದ್ವಿ, ಒಬ್ಬರ ಅಧ್ಯಕ್ಷರ ಅವಧಿಯಲ್ಲಿ ಒಂದು ಸಮ್ಮೇಳನ ಮಾಡಿ ಅಂತ. ಬರೀ ಲಕ್ಷಗಳಿದ್ದಾಗ ಹೇಳ್ತಿದ್ದದ್ದು ಈಗ ಕೋಟಿಗಳಾಗದೆ. ಲೆಕ್ಕ ಹಾಕಿ ಪ್ರತಿ ವರ್ಷ ನಲವತ್ತು ಐವತ್ತು ಕೋಟಿನ ಸಮ್ಮೇಳನ ಮೂರು ದಿನ, ಅದೇನು ಎಷ್ಟು ಉಪಯೋಗ ಇದು ಮಾಡ್ತಾ ಇದ್ದೀವಿ ಅದನ್ನು.
ಅಥವಾ ನಾವೇನು ಖರ್ಚು ಮಾಡ್ತೀವಿ ಅದರ ಲೆಕ್ಕಪತ್ರವನ್ನು ಇಡೋದು ಖರ್ಚು ಮಾಡಿದವ್ರದ ಕರ್ತವ್ಯ ಅದು. ಅಂದರೆ ಸರ್ಕಾರದಿಂದ ಹಣ ಬಂದಿದೆ, ದಾನಿಗಳಿಂದ ಬಂದಿದೆ, ಅವ್ರು ಎರಡು ಮೂರು ಅಕೌಂಟ್ ಮೇಂಟೈನ್ ಮಾಡಿದರೆ ಅದೆಲ್ಲವನ್ನೂ ಇಡಬೇಕು, ಯಾವುದನ್ನು ಮುಚ್ಚಿಡಬಾರ್ದು. ಈಗ ನಮ್ಮದು ನಾನು ಮಹಿಳಾ ಸಮಿತಿಯ ಭಾಗವಾಗಿಯೂ ಇದ್ವಿ, ಅಲ್ಲಿ ಕರೆಕ್ಟ್ ಲೆಕ್ಕ ಹಾಕಿ ಅವರು ಸಬ್ಮಿಟ್ ಮಾಡಲಿಕ್ಕೆ ನಾವೆಲ್ಲ ಕೂಡ ಒಂದು ಹೆಚ್ಚಿನ ಮುತುವರ್ಜಿ ವಹಿಸಿ ತಕ್ಷಣದಲ್ಲೇ ಲೆಕ್ಕಪತ್ರ ಎಲ್ಲ ಇಟ್ಟಿದ್ದೀವಿ. ಬಟ್ ಬೇರೆ ಸಮಿತಿನಲ್ಲಿ ರಾಜಕೀಯ ವ್ಯಕ್ತಿಗಳು ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಖರ್ಚು ಮಾಡಿರೋರು ಎರಡು ವಿಭಾಗ ಇದ್ದರೆ ಅಥವಾ ಸಂಘಟನೆಯವರು ಖರ್ಚು ಮಾಡಿದರೆ ಅವರೆಲ್ಲರ ಲೆಕ್ಕಪತ್ರ ತಗೊಳ್ಳಿಕ್ಕೆ ಯಾಕಿಷ್ಟು ಸಮಯ? ಪ್ರಾಮಾಣಿಕವಾಗಿ ಮಾಡಿದ ಮೇಲೆ ಲೆಕ್ಕ ಇಡಲೇಬೇಕು. ಅದಕ್ಕೆ ಬಿಲ್ ಇರ್ತದೆ, ಖರ್ಚಾಗಿದ್ದರೆ ಖರ್ಚಾಗಿಲ್ಲ ಉಳಿದಿದ್ರೆ ಇಷ್ಟು ಅಮೌಂಟ್ ಉಳಿದಿದೆ ಅಂತ ಹೇಳಬೇಕು. ಎಲ್ಲವೂ ಅಕೌಂಟ್ ಮೂಲಕ ಬಂದಿದೆ ಅಂತ ಆದರೆ ನಗದು ಬಂದಿದ್ರೂ ಲೆಕ್ಕ ಇಡಬೇಕು. ಅಕೌಂಟ್ ಇರಲಿ ನಗದಿರಲಿ ಯಾವುದೇ ಆದ್ರೂ ಸಾಹಿತ್ಯ ಪರಿಷತ್ಗಾಗಿ ಏನು ಖರ್ಚಾಗಿದೆ, ಯಾವ್ಯಾವ ಮೂಲದಿಂದ ಬಂದಿದೆ, ಇದನ್ನ ಲೆಕ್ಕನ ಜಿಲ್ಲಾಧಿಕಾರಿಗಳು ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರು ಎರಡು ಇಬ್ಬರು ಪ್ರಮುಖ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ ಇದರಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಕರುನಾಡ ಸೇವಕರು ಸಂಘಟನೆ M B Nagannagowda, professor G T Veerappa, C Kumari ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.